ನಮಸ್ಕಾರ ರೈತ ಬಾಂಧವರಿಗೆ, Kannada Organic farming ಚಾನೆಲ್ಗೆ ಸ್ವಾಗತ. ರೈತ ಬಾಂಧವರೇ, ನಾನು ಇವತ್ತು ಪಿಎಂ ಕಿಸಾನ್ ಎಂಬ ಫೇಕ್ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ರೈತ ಬಾಂಧವರೇ, ವಾಟ್ಸಪ್ ಗ್ರೂಪ್ಗಳಲ್ಲಿ ಪಿಎಂ ಕಿಸಾನ್ ಎಂಬ ಲಿಂಕ್ ಬರ್ತಾ ಇದೆ. ಆ ಲಿಂಕನ್ನು ನಾನು ಓಪನ್ ಮಾಡಿದೆ. ಅದರಿಂದ ನಾನು ಇನ್ಸ್ಟಾಲ್ ಮಾಡಿಕೊಂಡೆ. ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ನನಗೆ ಬರುವಂಥ OTP ಹಾಗೆ ಬ್ಯಾಂಕ್ ಡೀಟೇಲ್ಸ್, ಉಳಿದ ಎಲ್ಲ ಮೆಸೇಜ್ಗಳು ಬೇರೆಯವರಿಗೆ ಫಾರ್ವರ್ಡ್ ಆಗ್ತಾಯಿತ್ತು. ನನಗೆ ಏನು ಅರ್ಥ ಆಗದೆ ಕಸ್ಟಮರ್ ಕಾಲ್ಗೂ ಫೋನ್ ಮಾಡಿದೆ. ಅವರು ಇಲ್ಲ, ಇದು ನಂಬರ್ ಹ್ಯಾಕ್ ಆಗಿದೆ, ನೀವು ಕನ್ಸ್ಯೂಮರ್ಗೆ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದರು. ಅದ್ರ ಬಗ್ಗೆ ನನಗೇನು ತಿಳಿಲಿಲ್ಲ. ನಾನು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ 15 ದಿವಸ ತನಕ ನನಗೆ ತುಂಬ ಯೋಚನೆ ಆಯಿತು. ನನಗೆ ಬರುವಂಥ ಟೆಕ್ಸ್ಟ್ ಮೆಸೇಜ್ ಎಲ್ಲ ಅವರಿಗೆ ತಕ್ಷಣ ಫಾರ್ವರ್ಡ್ ಆಗ್ತಾಯಿತ್ತು. ಬ್ಯಾಂಕಿಗೆ ಬಂದಂಥ ಮೆಸೇಜ್ಗಳು, ಬ್ಯಾಂಕ್ನಿಂದ ATM OTPಗಳು ಹೀಗೆ ಎಲ್ಲ ಟ್ರಾನ್ಸ್ಫರ್ ಅವ್ರಿಗೆ ಆಗ್ತಾಯಿತ್ತು. ಅದರಿಂದ ನನಗೆ ತುಂಬ ಕಷ್ಟ ಆಯಿತು. ಅದರಿಂದ ನಾನು ಯೋಚನೆ ಮಾಡಿದೆ, ಬೇರೆಯವರಿಗೆ ಮೊಬೈಲ್ ಸೆಟ್ಟಿಂಗಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಅಂತ ತೋರಿಸಿದೆ, ಏನೂ ಸಮಸ್ಯೆ ಇರಲಿಲ್ಲ. ಆದ ಕಾರಣ ನಾನು ಯೋಚನೆ ಮಾಡಿ ಪಿಎಂ ಕಿಸಾನ್ ಎಂಬ ಆ್ಯಪ್ನ ಪರ್ಮಿಷನ್ ಆ್ಯಪ್ ಲಿಸ್ಟಲ್ಲಿ ಹೋಗಿ ಪರ್ಮಿಷನನ್ನು ಆಫ್ ಮಾಡಿ ಅನ್ಇನ್ಸ್ಟಾಲ್ ಮಾಡಿದೆ. ಆಗ ಮೆಸೇಜ್ ಹೋಗೋದು ನಿಂತು ಹೋಯಿತು, ಫಾರ್ವರ್ಡ್ ಆಗೋದನ್ನು ನಿಂತು ಹೋಯಿತು ರೈತ ಬಾಂಧವರೇ. ಆದ ಕಾರಣ ರೈತರ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಮಾಡೋಗೋಸ್ಕರ ಈ ಪಿಎಂ ಕಿಸಾನ್ ಎಂಬ ಫೇಕ್ ಅಪ್ಲಿಕೇಶನ್ನ ರೆಡಿ ಮಾಡಿದ್ದಾರೆ. ದಯಮಾಡಿ ಯಾರು ಈ ಅಪ್ಲಿಕೇಶನ್ನ ಓಪನ್ ಮಾಡಬೇಡಿ. ಮಾಡಿದರೆ ನಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಅವರಿಗೆ ಹೋಗ್ತಾ ಇರುತ್ತೆ. ನಿಮಗೆ ಒಂದು ವೇಳೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಬಂದಂಥ ಲಿಂಕ್ ಓಪನ್ ಮಾಡಿದ್ದರೆ, ಈ ಅನುಭವ ಆಗಿದ್ದರೆ ದಯಮಾಡಿ ನಮಗೆ ಈ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಗೇನಾದರೂ ಮೊದಲೇ ನನಗಿಂತ ಮುಂಚೆ ನಿಮ್ಗೆ ಏನಾದರೂ ಈ ಅನುಭವ ಆಗಿದ್ದರೂ ಕಮೆಂಟ್ ಮಾಡಿ. ವಾಟ್ಸಪ್ ಗ್ರೂಪ್ನಲ್ಲಿಂದ ಬರುವಂಥದ್ದು ಲಿಂಕನ್ನು ಒಂದು ವೇಳೆ ಕ್ಲಿಕ್ ಮಾಡಿ ನೀವು ಪಿಎಂ ಕಿಸಾನ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದರೆ ನೀವು ಮೊಬೈಲ್ ಸೆಟ್ಟಿಂಗಲ್ಲಿ ಹೋಗಿ, ಆಪ್ ಲಿಸ್ಟಲ್ಲಿ ಹೋಗಿ ಪಿಎಂ ಕಿಸಾನ್ ಎಂಬ ಅಪ್ಲಿಕೇಶನ್ ಇರುತ್ತೆ. ಆ ಅಪ್ಲಿಕೇಶನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಪರ್ಮಿಷನ್ ಆಫ್ ಮಾಡಿ, ಆಮೇಲೆ ಅನ್ಇನ್ಸ್ಟಾಲ್ ಮಾಡಿ. ದಯಮಾಡಿ ಅನ್ಇನ್ಸ್ಟಾಲ್ ಬೇಗ ಮಾಡಿಕೊಂಡ್ರೆ ನಿಮಗೆ ಸಮಸ್ಯೆ ಆಗೋದಿಲ್ಲ. ಒಂದು ವೇಳೆ ಹಾಗೆ ಅದನ್ನು ಬಿಟ್ಟರೆ ನಿಮ್ಮಲ್ಲಿರುವ ಡಾಕ್ಯುಮೆಂಟ್ಸ್ ಎಲ್ಲ ಬೇರೆಯವರಿಗೆ ಫಾರ್ವರ್ಡ್ ಆಗ್ತಾ ಇರುತ್ತೆ. ಆದ ಕಾರಣ ಈ ವಿಡಿಯೋನ ಮಾಡಿದ್ದೀನಿ. ದಯಮಾಡಿ ಯಾರಿಗಾದರೂ ಇದರ ಬಗ್ಗೆ ವಿಶೇಷ ಸೂಚನೆ ಅಥವಾ ಏನಾದರೂ ಗುರುತಿದ್ದರೆ ದಯಮಾಡಿ ನಮಗೆ ಕಮೆಂಟ್ ಮಾಡಿ. ಹಾಗೆ ನಾನು ಒಂದು ವೇಳೆ ನನಗಿಂತ ಮುಂಚೆ ಏನಾದರೂ ನಿಮಗೇನಾದರೂ ಗುರುತಿದ್ರೂ ನನಗೆ ಗುರುತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ರೈತ ಬಾಂಧವರಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಈ ಆ್ಯಪ್ನ ಇನ್ನು ಮುಂದೆ ಯಾರಾದರೂ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ಒಂದು ವೇಳೆ ವಾಟ್ಸಪ್ ಗ್ರೂಪ್ನಲ್ಲಿ ಬಂದಂಥ ಲಿಂಕನ್ನು ಯಾರೂ ಕ್ಲಿಕ್ ಮಾಡಬೇಡಿ. ತಕ್ಷಣ ವಾಟ್ಸಪ್ ಗ್ರೂಪ್ಗಳಲ್ಲಿ ಇರುವಂಥ ಪಿಎಂ ಕಿಸಾನ್ ಎಂಬ ಫೇಕ್ ಲಿಂಕನ್ನು ಡಿಲೀಟ್ ಮಾಡಿ ಅಂತ ಕಳಕಳಿಯಿಂದ ಎಲ್ಲ ರೈತ ಬಾಂಧವರಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದಗಳು ರೈತ ಬಾಂಧವರೇ.